ಫೆಬ್ರವರಿ 1ನೇ ಮತ್ತು 2ನೇ ತಾರೀಕು ಪ್ಯಾಲೇಸ್ ರಸ್ತೆಯ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನ್ಯೂಸ್ ಫಸ್ಟ್ ಮೆಗಾ ಕೋಚಿಂಗ್ ಎಕ್ಸ್ಪೋವನ್ನು ಮಾಡ್ತಾ ಇದ್ದಾರೆ. ಒಂದೇ ಸೂರಿನಡಿ ಎಲ್ಲ ವಿವಿಧ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ಆ ಒಂದೇ ಸೂರಿನಲ್ಲಿ ಆ ಒಂದು ಎಕ್ಸ್ಪೋದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರು IAS coaching ಆಗಿರ್ಬೋದು, IPS coaching ಆಗಿರ್ಬೋದು, ಅಥವಾ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅವರಿಗೆ ಪರಿಣಿತ ಹೊಂದಬೇಕು ಅಂತಂದರೆ ಈ ಕೋಚಿಂಗ್ ವಿವಿಧ ಕೋಚಿಂಗ್ ಸೆಂಟರ್ಗಳು ಆ ಎಕ್ಸ್ಪೋದಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ನಿಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಬಯಸ್ತಕ್ಕಂಥವ್ರಿಗೂ ಕೂಡ ಅಲ್ಲಿ ಕೋಚಿಂಗಿನ ಒಂದೇ ಸೂರಿನಲ್ಲಿ ನ್ಯೂಸ್ ಫಸ್ಟ್ ಮೆಗಾ ಎಕ್ಸ್ಪೋವನ್ನು ಅವರು ಆಯೋಜಿಸಿದ್ದಾರೆ. ನ್ಯೂಸ್ ಫಸ್ಟ್ ಇದೇ ರೀತಿ ಅನೇಕ ಕಾರ್ಯಕ್ರಮಗಳನ್ನು, ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದೆ. ಈ ಒಂದು ಕಾರ್ಯಕ್ರಮ ಇವತ್ತು ಮಕ್ಕಳಿಗಾಗಿ, ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಅವರಿಗೆ ಒಂದು ಸವಲತ್ತನ್ನು ಒದಗಿಸಿಕೊಟ್ಟಿದೆ. ಎಲ್ಲರೂ ಇದರ ಲಾಭ ಪಡ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ.